ಚಾಮರಾಜನಗರ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆಯಲು ಮುಂದಾದ ವ್ಯಕ್ತಿಯನ್ನ ದೇಶದಿಂದ ಗಡಿಪಾರು ಮಾಡಬೇಕು. ಇದರ ನೈತಿಕ ಹೊಣೆಯನ್ನ ಹೊತ್ತು ಮೋದಿ ನೇತೃತ್ವದ ಸರ್ಕಾರ ರಾಜೀನಾಮೆ ನೀಡಬೇಕು ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಸಿ ರಾಜಣ್ಣ ಯರಿಯೂರು ಆಗ್ರಹಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮನುವಾದದ ಪ್ರವರ್ತಕರು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ಮೇಲೆ ತನ್ನ ಶೂ ಎಸೆಯಲು ಮುಂದಾಗಿರುವುದು ಇದು ವ್ಯಕ್ತಿಯೊಬ್ಬರ ಮೇಲೆ ನಡೆದ ದಾಳಿಯಲ್ಲಿ ನ್ಯಾಯದ ಮೇಲಿನ ದಾಳಿ, ಸಂವಿಧಾನ ಮೇಲಿನ ದಾಳಿ. ಮನುವಾದಿಗಳ ಈ ಮನಸ್ಥಿತಿಯ ಪೋಷಕರು ಯಾರೆಂಬುದನ್ನ ಬಿಡಿಸಿ ಹೇಳಬೇಕಾಗಿಲ್ಲ. ಇದು ಕೇವಲ ಶೂ ದಾಳಿಯಲ್ಲ, ಮನುವಾದದ ಮತಾಂಧರು ನಡೆಸಿದ ಸಂವಿಧಾನದ ಮೌಲ್ಯಗಳ ಮೇಲಿನ ಭಯೋತ್ಪಾದಕ ದಾಳಿ ಇದಾಗಿದೆ ಎಂದರು. ಸಂವಿಧಾನದ ಮೇಲೆ ಮನುವಾದಿಗಳಿಗಿರುವ ಅಸಹನೆಗೆ ಹಾಗೂ ದೇಶದ ಅತ್ಯುನ್ನತ ಸ್ಥಾನದಲ್ಲಿದ್ದರೂ ಶೋಷಿತರ ಶೋಷಣೆ ತಪ್ಪಿದ್ದಲ್ಲ ಎನ್ನುವುದಕ್ಕೆ ಈ ಘಟನೆ ಮತ್ತೊಂದು ಉದಾಹರಣೆ. ಸಂವಿಧಾನ ಅಪಾಯದಲ್ಲಿದೆ ಎಂಬ ನಮ್ಮ ಆತಂಕಕ್ಕೆ ಇದು ನೇರ ಪುರಾವೆ ಸಿಕ್ಕಿದೆ. ಈ ಹಿಂದಿನ ದಿನಗಳಲ್ಲಿ ಪ್ರತಿಯೊಂದು ಘಟನೆಗಳಿಗೂ ಅತಿರೇಕ ಪ್ರತಿಕ್ರಿಯೆ ಬರುತ್ತಿದೆ ಎಂದು ಅಭಿಪ್ರಾಯಪಟ್ಟಿರುತ್ತಾರೆ. ಈ ಒಂದು ದೇಶದ ಘಟನೆಗೆ ಕೋರ್ಟ್ ಹಾಲಿನಲ್ಲಿ ಸನಾತನದ ಅವಮಾನವನ್ನ ಸಹಿಸುವುದಿಲ್ಲ ಎಂದು ಘೋಷಣೆ ಕೂಗಿದ ವಕೀಲ ಸಿಜೆಐ ಗವಾಯಿಯವರ ಮೇಲೆ ಶೂ ತೋರಿದ್ದಾನೆ. ಇಂತಹ ಸಂಗತಿಗಳು ನನ್ನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ಹೇಳುವುದರ ಮೂಲಕ ಸಿಜೆಐ ಗವಾಯಿಯವರು ಕೋರ್ಟ್ ಹಾಲಿನಲ್ಲಿ ಗೊಂದಲಕ್ಕೆ ಅವಕಾಶ ಕೊಡದೆ ತಮ್ಮ ಕರ್ತವ್ಯ ನಿರತರಾಗಿ ತಾನು ಒಬ್ಬ ಬೌದ್ಧ ಅನುಯಾಯಿ ಹಾಗೂ ಬಾಬಾ ಸಾಹೇಬರ ಸಂವಿಧಾನದ ಆಶಯಗಳ ಮುಖ್ಯ ನ್ಯಾಯಮೂರ್ತಿ ಎಂಬುದನ್ನು ಸಾಬೀತುಪಡಿಸಿದ್ದಾರೆ ಎಂದು ತಿಳಿಸಿದರು.
ಅಂತ ವ್ಯಕ್ತಿಯಾಗಿದ್ದು, ಅವರ ಹುದ್ದೆನ ಅಲಂಕರಿಸಿರೋದು ಕೆಲವು ಕೋಮುವಾದಿ ಶಕ್ತಿಗಳಿಗೆ ಅವಾಗ್ನಿಂದಲೂ ಅವರನ್ನು ಸಹಿಸ್ಕೊಳ್ಳೋಕ್ಕಾಗಿಲ್ಲ ಅನ್ನೋದು. ಯಾಕಂದ್ರೆ ಅವರ ಅಧಿಕಾರ ಸ್ವೀಕಾರ ಮಾಡಿದಾಗ ಬುಲ್ಡೋಸರ್ ಸಂಸ್ಕೃತಿ ಅಂತ
ಪತ್ರಿಕಾಗೋಷ್ಠಿಯಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಯೋಜಕ ಬಸವರಾಜು ಕೆರೆಹಳ್ಳಿ, ಜಿಲ್ಲಾ ಸಂಘಟನಾ ಸಂಘಟಕರಾದ ನಂಜುಂಡಸ್ವಾಮಿ, ಶಿವಕುಮಾರ್, ತಾಲೂಕು ಅಧ್ಯಕ್ಷ ಗೂಳಿಪುರ ಅನಿಲ್ ಕುಮಾರ್ ಹಾಜರಿದ್ದರು.
ಈ ಸರ್ಕಾರನ ಅಥವಾ ಸಂಸ್ಕೃತಿಯನ್ನ ನಾನು ವಿರೋಧಿಸ್ತೀನಿ, ನಾನು ಅದಕ್ಕೆ ಅವಕಾಶ ಕೊಡಲ್ಲ ಅನ್ನೋ ಒಂದು ಹೇಳಿಕೆಯಿಂದ ಹಿಡಿದು ಅವ್ರ ಏನು ಸುಪ್ರೀಂ ಕೋರ್ಟ್ನ CJI Gavai ಅವರ ಮೇಲೆ ಒಬ್ಬ ವಕೀಲ ಸುವ್ಯಸ್ತಿರ ವಿಚಾರವಾಗಿ ಏನು ಪ್ರಚಾರದಲ್ಲಿದೆ ಈಗ, ಆ ಸುವ್ಯಸ್ತಂತ ವ್ಯಕ್ತಿಯನ್ನ ಈ ದೇಶದಿಂದ ಗಡಿಪಾರು ಮಾಡಬೇಕು ಮತ್ತೆ ಇದಕ್ಕೆ ಕುಮ್ಮಕ್ಕು ನೀಡ್ತಕ್ಕಂಥ RSS ಸಂಘಟನೆ ಮತ್ತೆ ಈ ದೇಶದ ಪ್ರಧಾನಿ ರಾಜೀನಾಮೆ ಕೊಡಬೇಕು ಅಂತ ದಸಂಸ ಆಗ್ರಹಿಸ್ತದೆ. ಮತ್ತೆ ಈ ಘಟನೆಗೆ ಮೂಲ ಕಾರಣ ಆತ ಏನು ಹುಚ್ಚನಲ್ಲ, ಅವನು ಸುವ್ಯಸ್ತಂತ ವ್ಯಕ್ತಿ ರಾಕೇಶ್ ಕಿಶೋರ್ ಎಂಬತ್ತ 71 ವರ್ಷ ವಯಸ್ಸಾಗಿದೆ. ಅವನು ಫುಡ್ ಸೈನ್ಸಲ್ಲಿ PhD ಮಾಡಿದ್ದಾನೆ. PhD ಮಾಡಿ ಈಗ ಮತ್ತೆ 15 ವರ್ಷಗಳ ಕಾಲ ಸುಪ್ರೀಂ ಕೋರ್ಟಲ್ಲಿ ಒಬ್ಬ ವಕೀಲನ ಕೆಲಸ ಮಾಡಿದ್ದಾನೆ.
ಮೊನ್ನೆ ಮೊನ್ನೆ ನಡೆದಂಥ ಒಂದು ದುಷ್ಕೃತ್ಯ, CJ ಏನೋ ಒಬ್ಬರು ಸುಪ್ರೀಂ ಕೋರ್ಟ್ನ ಒಬ್ಬರು ಮುಖ್ಯ ನ್ಯಾಯಾಧೀಶರು, ಒಬ್ಬ ತಳ ಸಮುದಾಯದಿಂದ ಹುಟ್ಟಿ ದೇಶದ ಅತ್ಯಂತ ಪ್ರತ್ಯುನ್ನತ ಒಂದು ಸ್ಥಾನಕ್ಕೆ ಹೋದಂಥ ಒಬ್ಬರು ಸುಪ್ರೀಂ ಕೋರ್ಟ್ನ ಜಡ್ಜು ಗವಾಯಿ ಅವರ ಮೇಲೆ ಒಬ್ಬ ಸ್ಪೃಶ್ಯ ಸಮಾಜದಂತ ಒಬ್ಬ ರಾಕೇಶ್ ಕಿಶೋರ್ ಅಂತಕ್ಕಂಥವ್ರು ಶೂವನ್ನ ಎಸಿತಾನೆ. ಅದ್ರ ಹಿಂದಿನ ರಹಸ್ಯ ಏನು ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಆತ ಮೀಡಿಯಾ ಮುಂದೆ ಬಂದು ಹೇಳ್ತಾನೆ, ನನಗೆ ದೇವರು ಪ್ರಚೋದನೆ ಮಾಡಿದ್ರು.